ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಇಂದ್ರಜಿತುವಿನ ಮಾಯಾ ಯುದ್ಧವೆಂಬ 80ನೆಯ ಅಧ್ಯಾಯಕ್ಕೆ ಸ್ವಾಗತ. ಬಳಿಕ ಮಕರಾಕ್ಷನು ಶ್ರೀರಾಮನ ಬಾಣಗಳಿಂದ ರಣಭೂಮಿಯಲ್ಲಿ ಬಿದ್ದನೆಂಬ ವೃತ್ತಾಂತವನ್ನು ಕೇಳಿ ರಾವಣನು ಕಟಕಟನೆ ಹಲ್ಲುಗಳನ್ನು ಕಡಿದು ಮುಂದಣ ಕಾರ್ಯಸ್ಥಿತಿಯನ್ನು ಕುರಿತು ಚಿಂತಿಸುತ್ತಾ ತನ್ನ ಕುಮಾರನಾದ ಇಂದ್ರಜಿತ್ತನನ್ನು ಕರೆದು, ಎಲೈ ಪರಾಕ್ರಮಿ ಮೇಘನಾದ, ಈ ಪಟ್ಟಣದಲ್ಲಿರುವ ಪಟು ಭಟರಲ್ಲಿ ನೀನು ಅತಿ ಬಲವಂತ, ನಿನಗಿಂತ ಅಧಿಕವಾದ ಬಲವಂತನಿಲ್ಲ. ನೀನು ಪೂರ್ವದಲ್ಲಿ ಬಲಿಷ್ಠನಾದ ದೇವೇಂದ್ರನೊಡನೆ ಯುದ್ಧವನ್ನು ಮಾಡಿ ಆತನನ್ನು ಜಯಿಸಿದಾಗಿ ಮನುಷ್ಯರಾದ ರಾಮಲಕ್ಷ್ಮಣರನ್ನು ಜಯಿಸುವುದು ನಿನಗೆ ಶಕ್ಯವಲ್ಲ. ನೀನು ಸಮರಭೂಮಿಗೆ ಹೋಗಿ ರಾಮಲಕ್ಷ್ಮಣರನ್ನು ಜಯಿಸಿ ಬಂದರೆ ನಾನು ನಿಶ್ಚಿಂತನಾಗುವೆನು ಎಂದು ಹೇಳಿದನು. ಇಂದ್ರಜಿತುವು ತನ್ನ ತಂದೆಯಾದ ರಾವಣನ ಆಜ್ಞೆಯನ್ನು ಮಹಾಪ್ರಸಾದವೆಂದು ಅಂಗೀಕರಿಸಿ ಹೋಮ ಮಂದಿರಕ್ಕೆ ಹೋಗಿ ದರ್ಬೆ, ಸಮಿತ್ತು, ಪುಷ್ಪ, ಗಂಧ, ಅಕ್ಷತೆ, ಕಬ್ಬಿದ ಹೋಮ ಪಾತ್ರೆ ಮೊದಲಾದ ಹೋಮದ್ರವ್ಯಗಳನ್ನು ತರಿಸಿಕೊಂಡು ಅಗ್ನಿ ಪ್ರತಿಷ್ಠೆಯನ್ನು ಮಾಡಿ ಆ ಹೋಮಕುಂಡವನ್ನು ಬಳಸಿ ದರ್ಭೆಗಳನ್ನು ಪರಿಸ್ತರಣ ಮಾಡಿ ಕರಿಯ ಆಡಿನ ಕೊರಳನ್ನು ಕತ್ತರಿಸಿ ಹೋಮವನ್ನು ಮಾಡಿದನು. ಆ ಹೋಮಕುಂಡದಲ್ಲಿ ಆತನಿಗೆ ಜಯಸೂಚಕಗಳಾದ ನಿಮಿತ್ತಗಳಾಗುತ್ತಿದ್ದವು. ಅಗ್ನಿ ಜ್ವಾಲೆಯು ಪುಟವಿಕ್ಕಿದ ಚಿನ್ನದ ಕಾಂತಿಯಂತೆ ಬಲಗಡೆಯಲ್ಲಿ ಪ್ರದಕ್ಷಿಣಾಕಾರವಾಗಿ ಪ್ರಜ್ವಲಿಸುತ್ತಿತ್ತು. ಇಂದ್ರಜಿತುವು ಆ ರಣಭೂಮಿಯಲ್ಲಿ ಹೋಮ ಮಾಡುತ್ತಿರಲು ಯಜ್ಞ ಪುರುಷನು ಸಾಕಾರವಾಗಿ ಆತನು ಕೊಟ್ಟ ಹವಿಸ್ಸನ್ನು ತೆಗೆದುಕೊಂಡನು. ಈ ರೀತಿಯಲ್ಲಿ ಇಂದ್ರಜಿತುವು ರಣವಿಜಯ ಹೋಮವನ್ನು ಮಾಡಿ ಸಮಸ್ತ ದೇವದಾನವಾದಿಗಳನ್ನು ಸತ್ಕರಿಸಿ ಅನೇಕ ಬಿಲ್ಲು ಬಾಣಗಳಿಂದ ಸಜ್ಜು ಮಾಡಿದ 4 ಕುದುರೆಗಳಿಂದ ಯುಕ್ತವಾದ ರಥವನ್ನೇರಿದನು. ಆ ರಥದ ಮೇಲಿದ್ದ ಇಂದ್ರಜಿತುವು ಸೂರ್ಯಮಂಡಲದಂತೆ ಅತ್ಯಂತ ಕಾಂತಿಮತ್ತಾದ ಬ್ರಹ್ಮಾಸ್ತ್ರದಿಂದ ರಕ್ಷಿಸಲ್ಪಟ್ಟವನಾಗಿ ಸಮಸ್ತ ರಾಕ್ಷಸ ಬಲವನ್ನು ಕೂಡಿಕೊಂಡು ಸಮರ ಭೂಮಿಗೆ ಬಂದು ರಾಮಲಕ್ಷ್ಮಣರನ್ನು ಕುರಿತು, ಎಲೈ ರಾಮಲಕ್ಷ್ಮಣರುಗಳಿರ, ನೀವು ವನಾಂತರದಲ್ಲಿ ಕಪಟದಿಂದ ಮುನಿವೇಷವನ್ನು ಧರಿಸಿಕೊಂಡು ಸಂಚರಿಸುತ್ತಿದ್ದೀರಿ. ಕಪಟ ಮುನಿಗಳಾದ ನಿಮ್ಮಿಬ್ಬರನ್ನು ಯಮಮಂದಿರಕ್ಕೆ ಕಳುಹಿಸಿ ನನ್ನ ತಂದೆಯಾದ ರಾವಣೇಶ್ವರನಿಗೆ ಜಯಲಕ್ಷ್ಮಿಯ ವಿವಾಹವನ್ನು ಮಾಡುತ್ತೇನೆ. ಈ ಭೂಮಂಡಲದಲ್ಲಿ ಎಲ್ಲಿಯೂ ಕಪಿಗಳಿಲ್ಲದಂತೆ ಮಾಡಿ ನಿಮ್ಮಿಬ್ಬರನ್ನು ಕೊಂದು ನನ್ನ ತಂದೆಯಾದ ರಾವಣೇಶ್ವರನಿಗೆ ಸಂತೋಷವನ್ನುಂಟು ಮಾಡುತ್ತೇನೆ ಎಂದು ನುಡಿದನು. ಅನಂತರ ಮೇಘರಾಜನು ಪರ್ವತಗಳ ಮೇಲೆ ಮಳೆಗರೆಯುವಂತೆ ಅವರ ಮೇಲೆ ಸರಳ ಮಳೆಯನ್ನು, ಸರಳುಗಳ ಅಂದರೆ ಬಾಣಗಳ ಮಳೆಯನ್ನು ಕರೆಯುತ್ತಿದ್ದನು.
ರಾಮಲಕ್ಷ್ಮಣರು ತಮ್ಮ ಬಿಲ್ಲುಗಳ ಹೆದೆಯನ್ನೇರಿಸಿಕೊಂಡು ದಿವ್ಯಾಸ್ತ್ರಗಳನ್ನು ತೊಟ್ಟು ಅವುಗಳಿಂದ ಇಂದ್ರಜಿತುವಿದ್ದ ದಿಕ್ಕಿಗೆ ಗುರಿ ಹಿಡಿದು ತಮ್ಮ ಉತ್ತಮಾಸ್ತ್ರಗಳನ್ನು ಹೊಡೆಯುತ್ತಿದ್ದರು. ಇಂದ್ರಜಿತುವು ಮಾಯೆಯಿಂದ ಸಮಸ್ತ ದಿಕ್ಕುಗಳಲ್ಲಿಯೂ ಅಂಧಕಾರವನ್ನು ಉಂಟು ಮಾಡಿ ತಾನು ಮರೆಯಾಗಿದ್ದುಕೊಂಡು ಯುದ್ಧವನ್ನು ಮಾಡುತ್ತಿದ್ದನು. ಆತನ ಧನುಷ್ಠಂಕಾರದ ಧ್ವನಿ, ರಥಕ್ಕೆ ಕಟ್ಟಿದ ಕುದುರೆಗಳ ಧ್ವನಿ ಮೊದಲಾದವು ಒಂದು ಕೇಳಿಸಲಿಲ್ಲ. ಇಂದ್ರಜಿತುವಿನ ಆಕಾರವು ಕಾಣಿಸಲಿಲ್ಲ. ಮಹತ್ತಾದ ಅಂಧಕಾರದಲ್ಲಿ ಅತಿ ಪರಾಕ್ರಮಿಯಾದ ಇಂದ್ರಜಿತುವು ಸೂರ್ಯಪ್ರಭೆಯಂತೆ ಹೊಳೆಯುತ್ತಿದ್ದ ಬಾಣಗಳಿಂದ ರಾಮ ಲಕ್ಷ್ಮಣರ ಮೇಲೆ ಸರಳ ಮಳೆಗರೆಯುತ್ತಿರಲು, ಅಂದರೆ ಬಾಣಗಳ ಮಳೆಗರೆಯುತ್ತಿರಲು, ಪರ್ವತಗಳಂತೆ ಅಚಲವಾದ ರಾಮ ಲಕ್ಷ್ಮಣರು ಬಾಣಗಳನ್ನು ಹೂಡಿ ಇಂದ್ರಜಿತುವಿನ ಕಡೆಗೆ ಹೊಡೆಯುತ್ತಿದ್ದರು. ಆ ಬಾಣಗಳು ಇಂದ್ರಜಿತುವನ್ನು ತಾಕದೆ ವ್ಯರ್ಥವಾಗಿ ಭೂಮಿಯ ಮೇಲೆ ಬೀಳುತ್ತಿದ್ದವು. ಇಂದ್ರಜಿತುವಿನ ಬಾಣಗಳು ರಾಮಲಕ್ಷ್ಮಣರ ಮೇಲೆ ಬೀಳುತ್ತಿರಲು ಅವರು ತಮ್ಮ ಹರಿತವಾದ ಬಾಣಗಳಿಂದ ಇಂದ್ರಜಿತುವಿನ ಬಾಣಗಳನ್ನು ಕತ್ತರಿಸುತ್ತಿದ್ದರು. ಇಂದ್ರಜಿತುವು ಯುದ್ಧ ಮಾಡುತ್ತಿರುವಾಗ ಆತನು ಬಾಣಗಳನ್ನೆಸೆಯುವ ಹಸ್ತ ವೇಗವನ್ನು ಕಂಡವರಿಲ್ಲ. ಮೇಘಮಂಡಲದ ಮರೆಯಲ್ಲಿದ್ದ ಸೂರ್ಯನಂತೆ ತನ್ನ ಆಕಾರವನ್ನು ಕಾಣಿಸಿಕೊಳ್ಳದಿದ್ದ ಇಂದ್ರಜಿತುವಿನ ಸ್ವರೂಪವನ್ನು ಕಂಡವರಿಲ್ಲ. ಆತನ ಬಾಣಗಳಿಂದ ಅನೇಕ ಮಂದಿ ಕಪಿನಾಯಕರು ಹತರಾಗಿ ಬೀಳುತ್ತಿದ್ದರು. ಬಳಿಕ ಲಕ್ಷ್ಮಣನು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ನಮಗೆದುರಾಗಿರುವ ರಾಕ್ಷಸರೆಲ್ಲರನ್ನೂ ಬ್ರಹ್ಮಾಸ್ತ್ರದಿಂದ ಮೊದಲು ಕೊಲ್ಲುತ್ತೇನೆ. ಈ ಮಾಯಾವಿಯನ್ನು ಈ ರೀತಿಯಲ್ಲಿಯೇ ಎದುರಿಸಬೇಕು ಎಂದು ನುಡಿದನು. ಆ ಮಾತನ್ನು ಕೇಳಿ ಶ್ರೀರಾಮನು, ಎಲೈ ಲಕ್ಷ್ಮಣ, ಒಬ್ಬ ಇಂದ್ರಜಿತುವಿಗೋಸ್ಕರ ಯುದ್ಧವನ್ನು ಮಾಡದೆ ಸುಮ್ಮನಿರುವ ರಾಕ್ಷಸರನ್ನು ಕೊಲ್ಲುವುದು ಯಾವ ನೀತಿ? ಯುದ್ಧ ಮಾಡದಿದ್ದವನನ್ನು, ಭಯಪಟ್ಟು ತ್ರಾಹಿ ಎಂದು ಕೈಮುಗಿದು ಶರಣಾಗತನಾದವನನ್ನು, ಓಡುತ್ತಿದ್ದವನನ್ನು, ಮೈಮರೆತಿದ್ದವನನ್ನು ಕೊಲ್ಲುವುದು ನೀತಿಯಲ್ಲ. ಇಂದ್ರಜಿತುವನ್ನು ಕೊಲ್ಲುವುದಕ್ಕೆ ತಕ್ಕ ಯೋಚನೆಯನ್ನು ಮಾಡಬೇಕು. ವಿಷವನ್ನು ಉಗುಳುತ್ತಿರುವ ಸರ್ಪದ ಉಪಾಧಿಯಲ್ಲಿರುವ ಬಾಣಗಳಿಂದ ಯುದ್ಧ ಮಾಡುತ್ತಾ ರಥಾರೂಢನಾಗಿ ಮರೆಯಾಗಿರುವ ಇಂದ್ರಜಿತುವನ್ನು ಕೆಡುಹಬೇಕು. ಈ ಕಪಿನಾಯಕರು ಆತನನ್ನು ಕಂಡರೆ ಕ್ಷಣ ಮಾತ್ರದೊಳಗೆ ಸಂಹರಿಸುವರು. ಆತನು ತನ್ನ ಸ್ವರೂಪವನ್ನು ಕಾಣಿಸಿಕೊಳ್ಳದೆ ಭೂಲೋಕದಲ್ಲಿದ್ದರು, ಅಂತರಿಕ್ಷ ಲೋಕದಲ್ಲಿದ್ದರು, ಕಡೆಗೆ ಪಾತಾಳ ಲೋಕದಲ್ಲಿದ್ದರು ನನ್ನ ದಿವ್ಯಾಸ್ತ್ರದಿಂದ ಆತನು ಭೂಮಿಯಲ್ಲಿ ಬಿದ್ದು ಶರೀರ ತ್ಯಾಗವನ್ನು ಮಾಡುವ ಹಾಗೆ ಮಾಡುತ್ತೇನೆ ಎಂದು ನುಡಿದು ಅತ್ಯಂತ ಪಾಪಿಯಾದ ಇಂದ್ರಜಿತುವನ್ನು ಕೊಲ್ಲಬೇಕೆಂಬ ಬುದ್ಧಿಯಿಂದ ದಿವ್ಯಾಸ್ತ್ರವನ್ನು ಹೂಡಬೇಕೆಂದು ಇಚ್ಛಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.